ನಿಷೇಧಿಸಿ, ನಿಷೇಧಿಸಿ. ಪರಿಸರಕ್ಕೆ ಹಾನಿ ಮಾಡುತ್ತಿರುವ ರಾಸಾಯನಿಕ ಗಣೇಶಗಳನ್ನು ನಿಷೇಧ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ತಾಯಿ ಭುವನೇಶ್ವರಿ ಮಾತೆಗೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಗಣೇಶಗಳನ್ನ ನಿಷೇಧ ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ. ನಿಷೇಧಿಸಿ, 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 ನಿಷೇಧಿಸಿ. ಬೇಕೇ ಬೇಕು, ಬೇಕೇ ಬೇಕು.
ಬೋಲೋ ಭಾರತ್ ಮಾತಾ ಕಿ. ಬೇಕು ತಾಯಿ ಭುವನೇಶ್ವರಿಗೆ.
ಬೋಲೋ ಭಾರತ್ ಮಾತಾ ಕಿ.
ತಹಸೀಲ್ದಾರ್ ಮುಖೇನ ಮತ್ತೆ ನಾವು ಪೊಲೀಸ್ ಅಧಿಕಾರಿಗಳಿಗೆ ಮತ್ತೆ ಎಲ್ಲಾ ಆಯುಕ್ತರಿಗೆಲ್ಲ ನಿಮ್ ತಮ್ಮ ಮುಖಾಂತರ ಕೂಡ ಕೇಳ್ತಾ ಇದ್ವಿ. ಈಗ ಏನಾಗಿದೆ ಅಂದ್ರೆ ಮೇಡಮ್, ಮುಳಬಾಗಿಲು ಸುತ್ತಮುತ್ತಲು ಆ ಬೇರೆ ಕಡೆಯಿಂದ ಬಂದು ಗಣೇಶ ಶೆಡ್ಗಳನ್ನ ಮಾಡ್ತಾ ಇದ್ದಾರೆ ಮೇಡಮ್. ಅದು ಪಿ ಒ ಪಿ ಗಣೇಶಗಳನ್ನ ದೊಡ್ಡ ದೊಡ್ಡ ಶೆಡ್ಗಳಲ್ಲಿ ಮಾಡಿ ಅದರಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಗಾಟಕ್ಕೆ ಕೇಂದ್ರ ಬಿಂದುವಾಗಿರುವುದು ನಮ್ಮ ಮುಳಬಾಗಿಲು ತಾಲೂಕು. ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಇದೆ. ಈ ಕೋಲಾರ ಜಿಲ್ಲೆಯಲ್ಲೆಲ್ಲ ಸಾಗಾಣಿಕೆಗಳಾಗ್ತಾ ಇದೆ. ಮತ್ತೆ ಸರ್ಕಾರ, ಇದು ನಮ್ಮ ಘನ ಸರ್ಕಾರ ಪರಿಸರಕ್ಕೆ ಹಾನಿಯಾಗುವಂತಹ ಪಿ ಒ ಪಿ ಗಣೇಶಗಳನ್ನ ನಿಷೇಧ ಮಾಡಿ ಅಂತ ಸುಮಾರು ವರ್ಷಗಳಿಂದಾನೇ ಆದೇಶ ಕೊಟ್ಟಿದೆ. ಎಲ್ಲೂ ಪಿ ಒ ಪಿ ಗಣೇಶಗಳನ್ನ ಇಡಬಾರ್ದು. ಅದಕ್ಕಂತಾನೆ ಒಂದು ಪೇಪರ್ ತಯಾರು ಮಾಡಿದ್ದಾರೆ. ಮತ್ತೆ ಹುಣಸೆ ಬೀಜದ ಪುಡಿಯಿಂದ ಗಣೇಶಗಳ ನಿರ್ಮಾಣ ಮಾಡಿ ಅದು ಹತ್ತರಲ್ಲೂ ಮಾಡ್ತಾರೆ, ಹದಿನೈದು ಅಡಿ ಇಪ್ಪತ್ತು ಅಡಿಗಳಲ್ಲೂ ಮಾಡ್ತಾ ಇದ್ದಾರೆ ಮೇಡಮ್. ಆ ಮಾರಾಟಕ್ಕೆ ಪ್ರೋತ್ಸಾಹ ಕೊಡಬೇಕು. ಮತ್ತೆ ಪರಿಸರಕ್ಕೆ ಮತ್ತೆ ಕೆರೆ ಕುಂಟೆಗಳಲ್ಲಿ ಇರುವ ಜಲಚರಗಳಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಘನ ಸರ್ಕಾರ ಪಿ ಒ ಪಿಯನ್ನ ನಿಷೇಧ ಮಾಡಿರುತ್ತೆ. ಆದ್ರೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಕಳೆದ ಎರಡು ವರ್ಷಗಳಿಂದ ಪಿ ಒ ಪಿ ಗಣೇಶಗಳನ್ನ ಮಾರಾಟ ಮಾಡಿಕೊಂಡು ಇಲ್ಲಿ ಸಾಂಪ್ರದಾಯಿಕ ಬದ್ಧವಾಗಿ ತಯಾರು ಮಾಡುವಂತ ಗಣೇಶಗಳಿಗೆ ತೊಂದರೆ ಕಿರುಕುಳ ಕೊಡ್ತಾ ಇದ್ದು, ವ್ಯಾಪಾರಸ್ಥರಿಗೂ ಕಿರುಕುಳ ಕೊಡ್ತಾ ಇದ್ದು ತೊಂದರೆ ಆಗ್ತಾ ಇದೆ. ಸಾಂಪ್ರದಾಯಿಕವಾಗಿ ಮೊದಲಿಂದ ಏನು ಮಣ್ಣಿನ ಗಣೇಶಗಳು ಮಾಡ್ತಾ ಇದ್ವು, ಅದನ್ನ ಅದಕ್ಕೆ ಪ್ರೋತ್ಸಾಹ ಸಿಗದಿರ ಪಿ ಒ ಪಿ ಗಣೇಶಗಳನ್ನೇ ಜಾಸ್ತಿ ಮಾರ್ತಾ ಇದ್ದಾರೆ. ಇದೊಂದು ಪರಿಸರಕ್ಕೆ ಹಾನಿಕರ. ತಾವು ಈ ನಿಟ್ಟಿನಲ್ಲಿ ತಮಗೆಲ್ಲ ಒಂದು ಮನವಿ ಕೊಡ್ತಾ ಇದೀವಿ. ಮುಳಬಾಗಿಲು ನಾಗರಿಕ ವೇದಿಕೆ ಹಾಗೂ ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳಿಂದ ತಮ್ಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀವಿ ಮೇಡಮ್. ದಯವಿಟ್ಟು ತಾವು ಇದ್ರ ಬಗ್ಗೆ ಶೀಘ್ರವಾಗಿ ಕ್ರಮ ತಗೋಬೇಕು ಕಾನೂನುಬದ್ಧವಾಗಿ. ಇಲ್ಲಿರ್ತಕ್ಕಂಥ ಕೆಲವು ಬಡ ಕುಟುಂಬಗಳು ಗಣೇಶ ಪ್ರತಿಮೆಯನ್ನು ನಿರ್ಮಾಣ ಮಾಡೋದನ್ನೇ ಕಾಯಕ ಮಾಡ್ಕೊಂಡಿದೆ, ಅವ್ರಿಗೆಲ್ಲ ತೊಂದರೆ ಆಗ್ತಾ ಇದೆ. ಅಂತ ಅದಕ್ಕೆ ಅವಕಾಶ ಕೊಡದಿರಾ ಈ ಬಾರಿ ತಾವು ದಯವಿಟ್ಟು ಕಾನೂನು ಪ್ರಕಾರನೇ ತಗೋಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ವಿ ಮೇಡಮ್. ಒಂದ್ಸಲ ಓದ್ಬಿಡ್ತೀವಿ ಮನವಿನ. ಮಾನ್ಯ ತಹಸೀಲ್ದಾರ್ ಮುಖೇನ ಮಾನ್ಯ ತಹಸೀಲ್ದಾರರು, ತಾಲೂಕು ದಂಡಾಧಿಕಾರಿಗಳು, ಪರಿಸರ ಹಾನಿಕಾರಕ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣೇಶ ಪ್ರತಿಮೆಗಳನ್ನು ನೆರೆಯ ಆಂಧ್ರ ರಾಷ್ಟ್ರದಿಂದ ಕರ್ನಾಟಕ ರಾಜ್ಯಕ್ಕೆ ಅಕ್ರಮವಾಗಿ ಸಾಗಿಸುತ್ತಿದ್ದು ಕೂಡಲೇ ತಡೆಯುವಂತೆ ಮತ್ತು ತಪ್ಪಿತ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿ ಕ್ರಮ ವಹಿಸಿ ಪರಿಸರ ಹಾನಿಕಾರಕ ಪ್ರತಿಮೆಗಳು ಮುಟ್ಟುಗೋಲು ಹಾಕಿಕೊಳ್ಳಲು ಕೋರಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮುಂಬರುವ ಹಿಂದೂ ಧಾರ್ಮಿಕ ಹಬ್ಬ ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪರಿಸರ ಹಾನಿಕಾರಕ ಪಿಒಪಿ ಗಣೇಶ ಪ್ರತಿಮೆಗಳ ಬಳಕೆ ಸಂಪೂರ್ಣವಾಗಿ ಮಾನ್ಯ ಘನ ಸರ್ಕಾರ ನಿಷೇಧಿಸಿದ್ದು ಸ್ವಾಗತಾರ್ಹವಾಗಿದೆ. ಆದರೆ ಸದರಿ ಮುಳಬಾಗಿಲು ತಾಲೂಕಿನ ಗಡಿ ಭಾಗದಲ್ಲಿ ಆಂಧ್ರದ ಕೆಲವು ವ್ಯಾಪಾರಸ್ಥರು ಈಗಾಗಲೇ ನಮ್ಮ ಗಡಿ ಭಾಗದಲ್ಲಿ ಪರಿಸರ ಹಾನಿಕಾರಕ ಪಿಒಪಿ ಗಣೇಶ ಪ್ರತಿಮೆಗಳನ್ನು ತಯಾರಿಸಿ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಮುಳಬಾಗಿಲು ನಗರ ಮತ್ತು ಕೋಲಾರ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ರಾತ್ರೋರಾತ್ರಿ ಸಾಗಿಸುತ್ತಿರುವುದಲ್ಲದೆ ಗಡಿಯ ಅಂಚಿನಲ್ಲಿ ಶೆಡ್ಡುಗಳನ್ನು ನಿರ್ಮಿಸಿಕೊಂಡು ಪ್ರತಿಮೆಗಳನ್ನು ಇಟ್ಟಿರ್ತಾರೆ. ಇದು ಪರಿಸರ ಹಾನಿಕಾರಕವಲ್ಲದೆ ನಮ್ಮ ಆರಾಧ್ಯ ದೇವರಾದ ಗಣೇಶನನ್ನು ಅವಮಾನಿಸುವಂತಿದೆ. ತಾವುಗಳು ದಯಮಾಡಿ ಈ ಕೂಡಲೇ ಗಡಿ ಭಾಗದಲ್ಲಿ ನೆರೆಯ ನೆರೆಯ ಯಾವುದೇ ರೀತಿಯಲ್ಲಿ ಪರಿಸರಕ್ಕೆ ಹಾನಿಯನ್ನುಂಟು ಮಾಡುವ, ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನುಂಟು ಮಾಡುವ ಇತರ ರಾಜ್ಯದ ಗಣೇಶ ಪ್ರತಿಮೆಗಳನ್ನು ರಾಜ್ಯಕ್ಕೆ ತರದಂತೆ ಕಟ್ಟುನಿಟ್ಟಿನ ಕ್ರಮ ವಹಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿ ಮತ್ತು ನಮ್ಮ ತಾಲೂಕಿನ ಪರಿಮಿತಿಯಲ್ಲಿ ಅಕ್ರಮವಾಗಿ ಪ್ರವೇಶಿಸುವ ಪ್ರತಿಮೆಗಳನ್ನು ಮುಟ್ಟುಕೋಲು ಹಾಕಿಕೊಳ್ಳುವಂತೆ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಒಂದು ವರ್ಷ ಎಲ್ಲ ನಾವು ಮಾಡ್ತೀವಿ ನಮ್ಮ ಗಣೇಶಗಳು. ಅವರು ಒಂದ್ ಒಂದ್ ತಿಂಗಳು ಹಬ್ಬ ಇದೆ ಅಂದ್ರೆ ಆಂಧ್ರದ ಸಾಗರದಲ್ಲೆಲ್ಲ ಮಾಡ್ಕೊಂಡು ಹೋಗ್ತಿದ್ರು.
ಅಲ್ಲ ಅಲ್ಲ ಮೇಡಮ್ ಕೊಡಕ್ಕೊಂದು ಸೈನ್ ಹಾಕಿದ್ವಲ್ಲ.
ನಮ್ಗೆ ಹೊಟ್ಟೆ ಹೊಡೆದಂಗೆ ಆಗುತ್ತೆ. ನಾವು ಅಷ್ಟೊಂದು ಕಷ್ಟಪಟ್ಟು ಮುನ್ನೂರ ಮೂವತ್ತು ದಿನ ಕಷ್ಟಪಟ್ಟು ನಾವು ಮಾಡಿಸಿ
ಮೇಲೆ ಇಟ್ಕೊಡಿ, ಇದು ಕೊಟ್ಬಿಡಿ, ಇನ್ನೊಂದು ಅಕ್ನಾಲಜ್ಮೆಂಟ್.
ಈ
ಇನ್ನೊಬ್ಬ ವರ್ಷನೂ ಸುಮಾರು ಗಣೇಶ ಹೊರಟೋದ್ರು.
ತಹಸೀಲ್ದಾರ್ ಮುಖೇನ ಕೊಂಡು ನಾವು ಡೈರೆಕ್ಟ್ ಆಗಿ ತಹಸೀಲ್ದಾರ್ಗೆ ಕೊಡ್ಬೇಕಲ್ಲ ಅದ್ರ.
ನಾವು ಅದ್ರ ಮೇಲೆ ಡಿಪೆಂಡ್ ಆಗಿದೆ, ಅದ್ರ ಮೇಲೆ.
ಮೇಡಮ್, ಇದರ ಸದರಿ ವಿಚಾರದ ಬಗ್ಗೆ ತಾವು ಕೈಗೊಳ್ಳುವ ಕ್ರಮಗಳ ಬಗ್ಗೆ ನಮ್ಗೆ ಸ್ವಲ್ಪ ವಿವರಣೆ ಕೊಟ್ರೆ. ಬಾ ಬೇಗ.
ಪರಿಸರ ಆಫ್ ಪ್ಯಾರಿಸ್ ಗಣೇಶ ಪ್ರತಿಮೆಗಳನ್ನ ಈಗಾಗ್ಲೇ ಸರ್ಕಾರದಿಂದನೇ ನಿಷೇಧ ಆಗಿರೋದ್ರಿಂದ ಇದು ಪರಿಸರಕ್ಕೆ ಹಾನಿಕಾರಕ ಅಂತ ನಿಷೇಧ ಮಾಡಿರ್ತಾರೆ. ಆದ್ರೂ ಕೂಡ ಕೆಲವೊಂದು ಆ ಪಟ್ಟಭದ್ರ ಹಿತಾಸಕ್ತಿಗಳ ಕಾರಣದಿಂದಾಗಿ ಕೆಲವರು ಅದನ್ನ ಆ, ತೆರೆಮರೆಯಲ್ಲಿ ಸಾಗಾಟ ಮಾಡ್ತಕ್ಕಂಥದ್ದು ಈಗ ಕೆಲವರಿಗೆ ಕಂಡು ಬಂದಿದ್ದು, ಈಗ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ನನಗೆ ಮನವಿಯನ್ನ ಕೊಟ್ಟಿದ್ದಾರೆ, ಇದನ್ನ ನಿಷೇಧ ಮಾಡಿ ಅಂತ. ಈಗ ನಾವು ಹೇಳೋದು ಏನಂದ್ರೆ, ಪರಿಸರಕ್ಕೆ ಮಾರಕವಾಗಿರ್ತಕ್ಕಂಥ ಪ್ರತಿಮೆಗಳನ್ನ ನಾವು ಬಳಸೋದು ಬೇಡ. ಯಾಕಂದ್ರೆ ಅದು ಜಲಚರಗಳಿಗೆ ಕೂಡ ಹಾನಿ ಉಂಟು ಮಾಡ್ತದೆ. ಹಾಗಾಗಿ ನಾವು ಇದನ್ನ ಕಡ್ಡಾಯವಾಗಿ ನಿಷೇಧ ಮಾಡ್ತೀವಿ. ಜೊತೆಗೆ ಇಂಥವೆಲ್ಲಾದ್ರೂ ಕಂಡು ಬಂದಾಗ ಮತ್ತೆ ಸಾಗಾಟ ಮಾಡ್ತಾ ಇದ್ದಾಗ ಅಥವಾ ಸಂಗ್ರಹಣೆ ಮಾಡ್ತಾ ಇದ್ದಾಗ ನಮ್ಗೆ ಸಿಕ್ಕಿಬಿದ್ರೆ ಅಂತ ನಾವು ಕಾನೂನು ಅಡಿಯಲ್ಲಿ ಕ್ರಮ ತಗೊಳ್ತೀವಿ.
ಮೇಡಮ್, ಈಗಿಂದ ಈಗಲೇ ನೀವು
ಬಟ್ ಇಲ್ಲಿ ಅಲ್ಲ, ಇಲ್ಲಿ ಮಾಡುವವರು ಕೂಡ ಪರಿಸರ ಹಾನಿ ಮಾಡುವಂತದ್ದು ಮಾಡಬಾರ್ದು.
ಹ್ಮ್. ಅಲ್ಲ, ಎಲ್ಲೂ ಮಾಡಬಾರ್ದು, ಎಲ್ಲೂ
ಇಲ್ ಎಲ್ಲೂ ಅಲ್ಲ
ಅವರು ಕೊಟ್ಟಿದ್ದಾರೆ, ಇಲ್ಲಿ ಮಾಡೋರು ಯಾವ ತರ ಮಾಡ್ತಾರೆ ಅಂತ ಅದನ್ನ
ಮಾಡಬಾರ್ದು.
ಮೇಡಮ್, ಈಗ
ಹೇಳಿ.
ಇಲ್ಲ, ಇಲ್ಲೆಲ್ಲ ಮಣ್ಣಿನ
ನೀವು ಅಲ್ಲಲ್ಲ, ಆ ರೀತಿ ಮುಳುಬಾಗಲ್ ನಗರದಲ್ಲಿ ಈಗ ಮಾನ್ಯ ಚಲಪತಿ ಅವ್ರು ಹೇಳ್ದಂಗೆ ಮುಳುಬಾಗಲ್ ನಗರದಲ್ಲಿ ಯಾವುದೇ ರೀತಿ ಹಾನಿಕಾರಕವಾದಂತ ಗಣೇಶಗಳಿಂದ ದಯವಿಟ್ಟು ಮುಟ್ಗೋಲು ಹಾಕೊಳ್ಳಿ.
ಗಣೇಶ ಪೇಪರ್ ಗಣೇಶನ ಮಾಡ್ತಾ ಇದ್ದಾರೆ.
ಅಲ್ಲ, ಎಲ್ಲ
ಇರೋದೊಂದು ನಾಲ್ಕು ಮಳಿಗೆಗಳು, ಬನ್ನಿ ಮೊದ್ಲೇ ಇಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ. ಪಿ ಒ ಪಿ ಇದ್ರೆ ನಮ್ಮಿಂದಾನೇ ಮುಟ್ಗೋಲು ಹಾಕೊಂಡು ಬೇರೆಯವ್ರಿಗೆ ಮೇಲ್ಪಂಕ್ತಿ ಆಗ್ಲಿ ಮೇಡಮ್. ಆತರ ಏನಾದ್ರೂ ಇದ್ರೆ, ಯಾರಾದ್ರೂ ಆತರ ಹಾನಿಕಾರಕ ಬಣ್ಣಗಳನ್ನು ಬಳಸ್ತಾ ಇದ್ರೆ ದಯವಿಟ್ಟು ತಮ್ಮ ಆ, ವಾಹಿನಿಗಳಲ್ಲಿ ದಯವಿಟ್ಟು ಸುದ್ದಿ ಮಾಡಿ, ಅದಕ್ಕೆ ತಕ್ಕಂತೆ ನಾವು ಇದಕ್ಕೆ ಸ್ಪ- ಸ್ಪಂದಿಸ್ತೇವೆ. ಇಲ್ಲಿ ನಮ್ಗೆ ತಿಳಿದು ಬಂತಕ್ಕಂತ ಈ ಕುಂಬ ಈ ನೆಲದ ನಾಡಿನಲ್ಲಿರ್ತಕ್ಕಂಥ ಕುಂಬಾರರು ಕೆಲವು ಕು- ಕಸಬುಗಳು ಇಟ್ಕೊಂಡಿದ್ದಾರೆ ಮೇಡಮ್. ಅವರದೇ ಅದ ಆ ಕಸಬು ಮಾಡ್ತಾ ಇರೋದು. ಅವ್ರ ಸರ್ಕಾರ ಏನೇ ಆದೇಶ ಕೊಟ್ಟಿದ್ಯೋ ಅದ್ರ ಪ್ರಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ಪಿ ಒ ಪಿ ಗಣೇಶಗಳು ಇಲ್ಲಿ ಯಾರು ಮಾಡ್ತಾ ಇಲ್ಲ. ಆ ರೀತಿ ಏನಾದ್ರೂ ಮಾಡ್ತಾ ಇದ್ರೆ
ಇಡೀ ಭಾಗದಲ್ಲಿ ಶೆಡ್ಗಳು ಹಾಕೊಂಡು ಮಾಡ್ತಾ ಇದ್ದಾರೆ.
ಅಂದ್ರೆ ನಾವು ಕ್ರಮ ತಗೊಳ್ಳೋಣ.
ಆಗ್ಲಿ. ಗಡಿ ಭಾಗದಲ್ಲಿ ಶೆಡ್ಗಳಿದೆ, ಯಥೇಚ್ಛವಾಗಿ ಹೋಗ್ತಾ ಇದೆ, ನ- ಇದು ಜಿಲ್ಲೆಯಾದ್ಯಂತ ಹೋಗ್ತಾ ಇದೆ ಮೇಡಮ್. ಆದ್ರೆ ಒಂದು ಪಿ ಒ ಪಿ ಕರಿಬೇಕಂದ್ರೆ ಹದಿನೈದರಿಂದ ಇಪ್ಪತ್ತು ವರ್ಷ ಆಗತ್ತೆ.
ಎಲ್ಲೆಲ್ಲಿದೆ ಅಂತ ಏನೋ ಮಾಹಿತಿ
ಅದ್ರೊಳಗಡೆ ಆ ಜಲಚರಗಳೆಲ್ಲ ಸಾಯುತ್ತೆ, ಪರಿಸರಕ್ಕೆ ಹಾನಿ ಆಗ್ತದೆ. ತಾವು ದಯವಿಟ್ಟು ಮುಳಬಾಗಿಲಲ್ಲಿ ಇರ್ತಕ್ಕಂಥ ಮಳೆಗಳನ್ನು ಚೆಕ್ ಮಾಡಿ, ಆ ತರ ಏನಾದ್ರೂ ಇದ್ರೆ ಮಾಡ್ಕೊಳ್ಳಿ ಮೇಡಮ್. ಮತ್ತೆ ಮೇಡಮ್, ಅದಕ್ಕೆ ತಾವು ನಗರಸಭೆಯವ್ರಿಗೆ ಮತ್ತೆ ಪೊಲೀಸರಿಗೆ ದಯವಿಟ್ಟು ಸೂಚನೆಗಳು ಕೊಡಿ. ಆ ಸಾಗಾಟಗಳನ್ನ ಗ್ರಾಮಾಂತರ ಠಾಣೆಗಳಲ್ಲಿ ನಿಲ್ಸಕ್ಕೆ.
ಗ್ರಾಮಾಂತರ ನಂಗ್ಲಿ ನಂಗ್ಲಿ ಕಡೆ
ಅದು ಯಥೇಚ್ಛವಾಗಿ ಹೋಗ್ತಾ ಇರೋದು ನಂಗ್ಲಿ ಭಾಗದಿಂದ
ಇಲ್ಲ, ನಾನು ಈಗ ನಗರಸಭೆ ಕಮಿಷನರ್ಗೂ ಹಾಕ್ತೀವಿ, ಪೊಲೀಸ್ ಅವ್ರಿಗೂ ಇನ್ಸ್ಟ್ರಕ್ಷನ್.
ಹೇಳಿ. ಆ ಹತ್ರದಲ್ಲಿ ಅದಕ್ಕೆ ಶಾಂತಿ ಸಭೆಯನ್ನು ಕರೀತಾರೆ ಮೇಡಮ್ ಅಲ್ಲಿ ನಮ್ಮ ಪೊಲೀಸ್ ಠಾಣೆಯಲ್ಲಿ. ಅಲ್ಲೂ ದಯವಿಟ್ಟು ಕಟ್ಟುನಿಟ್ಟಾಗಿ ತಗೊಳ್ಳಿ, ಕ್ರಮ ತಗೊಳ್ಳಿ.
ಮೇಡಮ್ ಅವರೇ, ನಗರಸಭೆ ವ್ಯಾಪ್ತಿಗೆ ಬರೋದಿಲ್ಲ ನಂಗ್ಲಿ ನಂಗ್ಲಿ ಸ್ಟೇಷನ್ ಲಿಮಿಟ್ಸ್ ಬರುತ್ತೆ.
ಒಂದು ಗಣೇಶ ಅಂದು ಒಂದು ಟನ್ನಿಂದ ಹತ್ತು ಟನ್ವರೆಗೂ ಬರುತ್ತೆ ಮೇಡಮ್.
ಅಲ್ಲ ಅಲ್ಲ ಅಲ್ಲ, ಟೌನ್ ಅಲ್ಲಿ ಚೆಕ್ ಮಾಡೋದು ನೀವು.
ಟೌನ್
ಟೌನ್ ಅಲ್ಲಿ.
ಟೌನ್ ಅಲ್ಲಿ ಚೆಕ್ ಮಾಡೋದಕ್ಕೆ ನಾವು ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ, ರೂರಲ್ ನಾವೇ ನೋಡ್ತೀವಿ.
ಬರೋಲ್ಲ. ಆ ನಂಗ್ಲಿ ಬಾರ್ಡರ್ ಅಲ್ಲಿ ಏನು ಶೆಡ್ ಅದನ್ನ ತಾವೇ
ಅದೇ ಮೇಡಮ್, ರೂರಲ್ ಅಲ್ಲಿ ನೀವು ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿದ್ರೆ ಆ ಸಾಗಾಟ ನಿಲ್ಲಿಸಿದ್ರೆ ಸಾಕು ಮೇಡಮ್, ಈ ಕಡೆ ಬರದೇ ಇದ್ರೆ ಸಾಕು.
ಮತ್ತೆ ನಮ್ಮ ಮಾಧ್ಯಮದವ್ರು ಹೇಳ್ದಾಗೇನೆ ಕೆಮಿಕಲ್ ಅನ್ನ ಯಾರು ಬಳಸ್ತಾರೆ, ಅವ್ರು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ನೀರಿಗೆ ಕೆಮಿಕಲ್ ಮಿಶ್ರಿತ ಆದ್ರೆ ಪ- ಜಲಚರಗಳಿಗೆಲ್ಲ ತೊಂದರೆ ಆಗುತ್ತೆ.
ಕ್ರಮ ವಹಿಸ್ತೀನಿ.
ಸೊ ಈಗ ಎಲ್ಲಿ ಪ- ಎಲ್ಲೆಲ್ಲಿ ಮಾಡ್ತಿದ್ದಾರೆ ಅಲ್ಲಿ ನೀವ್ ಎಲ್ಲಾ ಕಡೆ ಇವಾಗ ಮಾಧ್ಯಮದವ್ರು ಯಾರೇ ಆಗ್ಲಿ ಅಲ್ಲಿ ಹೋಗ್ಬಿಟ್ಟು ನಿಮಗೆ ಡೌಟ್ ಇದ್ದಾಗ ಅದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇರ್ಬೋದು, ಪೇಪರ್ ಇರ್ಬೋದು, ಏನೇ ಇರ್ಬೋದು, ನಮ್ಗೆ ಗೊತ್ತಾಗೋದಿಲ್ಲ. ಸೊ ಅದ್ರಲ್ಲಿ ಒಂದು ಪೀಸ್ ಅನ್ನ ಎತ್ಕೊಂಡು ಲ್ಯಾಬಿಗೆ ಕಳ್ಸಿ ಈ ಗಣೇಶ ಹಬ್ಬ ಆದ್ಮೇಲೆ ಕೂಡ ಅದು ಯಾರು ಹೊಣೆಗಾರಿಕೆ ಇರ್ತಾರೋ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ಮೇಡಮ್, ಅದಕ್ಕಂತಾನೆ ವಾಟರ್ ಪೇಂಟ್ ಅಂತ ಬರುತ್ತೆ.
ಹ್ಮ್
ಆ ವಾಟರ್ ಪೇಂಟ್ ಏನಂದ್ರೆ ನೀರಲ್ಲಿ ಕರಗುವಂತ ಪೇಂಟೆ, ಅದರಲ್ಲೂ ಜಲಚರಗಳಿಗೆ ಆಹಾರ ಆಗುವಂತ ಪೇಂಟೆ ಮಾಡ್ತಾ ಇರೋದು ಮೇಡಮ್.
ಹ್ಮ್
ಇದು ಯಾವ್ದು ಕೆಮಿಕಲ್ ರಾಸಾಯನಿಕ ಬಳಕೆಗಳು ಕಡ್ಡಾಯವಾಗಿ ಇಲ್ಲಿ ಬಳಕೆ ಆಗ್ತಾ ಇಲ್ಲ. ಆ ರೀತಿ ಬಳಕೆ ಮಾಡ್ತಾ ಇದ್ರೆ ನಾವು ಬಂದು ಇಲ್ಲಿ ನಿಲ್ತಾ ಇರ್ಲಿಲ್ಲ. ನಾವು ಶುದ್ಧವಾಗಿದ್ದೀವಿ, ಸ್ವಚ್ಛವಾಗಿದ್ದೀವಿ, ಅದಕ್ಕೆ ಇನ್ನೊಬ್ರಿಗೆ ಶುದ್ಧತೆಯನ್ನ ಹೇಳ್ಕೊಡಕ್ ಬಂದಿದ್ದೀವಿ ಅಷ್ಟೇ.
ಗಣೇಶ್ ಮೂರ್ತಿ ನೀರಲ್ಲಿ ಬಿಟ್ರೆ ಏನು ಹಸುಗಳು ನೀರು ಕುಡಿಬೋದು, ಏನು
Thanks madam.
ಆಗ್ಲಿ, ಈಗ
ಎಫೆಕ್ಟು ಆಗಲ್ಲ.
ಹೌದು,
ಅವರು ಫೈಂಡ್ ಔಟ್ ಮಾಡಿ ಆತರ
ಬೇರೆ
ಖಂಡಿತ
ಏನಾದ್ರು ಇದ್ರೆ,
ಬೇರೆ ಮಳೆ ಕೊರತೆ ಇದೆ ಮೇಡಮ್, ದೊಡ್ಡ ದೊಡ್ಡ ಗಣೇಶಗಳು ಬರೋದೇ ಕಷ್ಟ.
ಇಲ್ಲ ಹಂಗಿದ್ರೆ ಅವರು ನಮ್ಗೆ ರಿಪೋರ್ಟ್ ಮಾಡ್ತಾರೆ. ಆತರ ಇದ್ರೆ ಮಾಧ್ಯಮದವರು ಕೂಡ ಸಹಕಾರ ಕೊಡ್ತಾರೆ ಈ ವಿಷಯದಲ್ಲಿ, ಅವರು ಕೂಡ ನಮ್ ಜೊತೆಗಿದ್ದಾರೆ.
ಖಂಡಿತ ಮೇಡಮ್. ದಯವಿಟ್ಟು ಇದ್ರ ಬಗ್ಗೆ ಕಟ್ಟುನಿಟ್ಟ ಕ್ರಮ ತಗೊಳ್ಳಿ ಮೇಡಮ್. ನಮಸ್ತೆ ಮೇಡಮ್, ಬರ್ತೀವಿ. ತಾಯಿ ಭಾರತ ಮಾತೆಯನ್ನ ಹಾಗೂ ಕನ್ನಡತಿ ಭುವನೇಶ್ವರಿನ ಮನದಲ್ಲಿ ಆರಾಧಿಸುತ್ತಾ, ಇಂದು ನಮ್ಮ ನೆರೆಯ ರಾಜ್ಯವಾದಂತ ಆಂಧ್ರ ಪ್ರದೇಶದಲ್ಲಿ ಪಿ ಒ ಪಿ ಗಣೇಶಗಳ ಮಳಿಗೆಗಳನ್ನ ಯಥೇಚ್ಛವಾಗಿ ದೊಡ್ಡ ದೊಡ್ಡ ರೀತಿಯಲ್ಲಿ ಕಟ್ಟಿರ್ತಾರೆ. ಕರ್ನಾಟಕದಿಂದ ಕೆಲವು ಭಾಗಗಳಿಂದ ಹೋಗಿರ್ತಕ್ಕಂಥ ವರ್ತಕರೇ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಆಂಧ್ರದವರು ಕೈ ಜೋಡಿಸ್ತಾ ಇದ್ದಾರೆ. ಆದ್ರೆ ಕಟ್ಟುನಿಟ್ಟಾಗಿ ರಾಜ್ಯ ಸರ್ಕಾರ ಪಿ ಒ ಪಿ ಗಣೇಶಗಳನ್ನ ಕಳೆದ ಸುಮಾರು ವರ್ಷಗಳಿಂದನೇ ನಿಷೇಧ ಮಾಡಿದೆ. ಆ ನಿಷೇಧಕ್ಕೆ ತಕ್ಕಂತೆ ಕಾನೂನು ಕರ್ನಾಟಕದಲ್ಲಿ ಜಾರಿ ಆಗ್ತಾ ಇಲ್ಲ. ಅದರಿಂದ ಏನಾಗ್ತಾ ಇದೆ ಅಂದ್ರೆ, ಸಾಂಪ್ರದಾಯಿಕ ಬದ್ಧವಾಗಿ ಗಣೇಶ ನಿರ್ಮಾಣಗಳನ್ನ ಮಾಡ್ತಾ ಇರ್ತಕ್ಕಂಥ ಕುಟುಂಬಗಳು ಕು- ಕುಟುಂಬಗಳಿಗೆ ತೀರಾ ತೊಂದರೆ ಆಗ್ತಾ ಇದೆ. ಅವರು ಆರ್ಥಿಕ ಸಂಕಷ್ಟದಲ್ಲಿ ಒಳಪಟ್ಟಿದ್ದಾರೆ. ಒಂದು ವರ್ಷದಿಂದ ಕಾದಿರ್ತಾರೆ. ಸಾಂಪ್ರದಾಯಿಕ ಬದ್ಧವಾಗಿ ಮಣ್ಣಿನ ಗಣೇಶಗಳ ನಿರ್ಮಾಣ ಮಾಡುವ ಮುಳಬಾಗಿಲು ಕುಟುಂಬಗಳು ಆ ಒಂದು ವರ್ಷದಿಂದ ಕಾಯ್ತಾ ಇರ್ತಾರೆ. ಅವ್ರ ಹೊಟ್ಟೆ ಮೇಲೆ ಬರೆ ಎಳೆಯುವಂತ ಕೆಲಸಗಳು ಕೆಲವು ಹಾನಿಕಾರಕ ರಾಸಾಯನಿಕ ಪಿ ಒ ಪಿ ಗಣೇಶಗಳನ್ನ ನಿರ್ಮಾಣ ಮಾಡಿ ಪರಿಸರಕ್ಕೆ ಹಾನಿ ಉಂಟು ಮಾಡ್ತಾ ಇದ್ದಾರೆ. ಅದನ್ನ ಕೆರೆ ಕುಂಟೆಗಳಲ್ಲಿ ಬಿಡ್ತಾ ಇದ್ದಾರೆ. ಅದನ್ನ ತಿಂದಂತ ಮೀನುಗಳು, ಜಲಚರಗಳೆಲ್ಲ ಯಥೇಚ್ಛವಾಗಿ ಸಾಯ್ತಾ ಇವೆ. ಇದೊಂದು ರೀತಿಯಾದಂತ ಪರಿಸರಕ್ಕೆ ಹಾನಿಕರವಾಗಿರ್ತಕ್ಕಂಥ ಒಂದು ಚರ್ಯ ಆಗಿದ್ದು, ಇದೇನಾಗಿದೆ ಅಂದ್ರೆ ಮುಳಬಾಗ್ ದಿನನಿತ್ಯನೂ ಮುಳಬಾಗಿಲು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗಣೇಶ ಸಾಗಾಟಗಳು ಬೇರೆ ಬೇರೆ ತಾಲೂಕುಗಳಿಗೆ, ಅಂದ್ರೆ ಕೇಂದ್ರ ಬಿಂದು ಕೋಲಾರ ಜಿಲ್ಲೆನೇ ಮಾಡ್ಕೊಂಡಿದ್ದಾರೆ. ಕೇ- ಕೋಲಾರ ಜಿಲ್ಲೆ ಎಲ್ಲಾ ಭಾಗಗಳಿಗೂ ಪಿ ಒ ಪಿ ಗಣೇಶಗಳನ್ನ ಕಳಿಸ್ತಾ ಇದ್ದಿದ್ದು ಅದು ಪರಿಸರಕ್ಕೆ ಹಾನಿ ಆಗ್ತಕ್ಕಂಥ ಒಂದು ವಿಚಾರವಾಗಿದ್ದು, ಅದನ್ನ ಈಗಲೇ ತಾಲೂಕು ಆಡಳಿತ, ಜಿಲ್ಲಾಡಳಿತ ಇದನ್ನ ಮನಗೊಂಡು ಈಗಲೇ ಕಾನೂನು ಪ್ರಕಾರ ಏನಿದೆ ಅದನ್ನ ಕ್ರಮ ಕೈಗೊಳ್ಳಿ ಅಂತೇಳಿ ನಾವು ಈ ದಿನ ಮುಳಬಾಗಿಲು ನಗರದಲ್ಲಿ ಸೇರಿ ನಮ್ಮ ಮಾನ್ಯ ತಹಸೀಲ್ದಾರ್ ಅವರಿಗೆ ಮಾಹಿತಿಯನ್ನು ನೀಡಿರ್ತೇವೆ, ಮನವಿ ಪತ್ರವನ್ನು ನೀಡಿರ್ತೇವೆ. ಅದರ ಜೊತೆ ಅದರ ತಕ್ಕಂತೆ ಅವರು ಕ್ರಮ ಕೈಗೊಳ್ಳಿ ಅಂತ ಈ ಮೂಲಕ ಆಶಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ದಿನ ಎಲ್ಲ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ, ನಾಗರಿಕ ಹಿತರಕ್ಷಣಾ ಸಮಿತಿ ಎಲ್ಲ ಒಗ್ಗೂಡಿ ಇವತ್ತು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಕೊಡೋದಕ್ಕೆ ಅಂತ ಇಲ್ಲಿ ಬಂದಿದ್ದೀವಿ.
ಬಾನಲ್ಲೇ.
ಮಾನ್ಯರೇ, ಯಾವ ವರ್ಷನೂ ಇಲ್ಲದೆ ಇರೋದು ಈ ವರ್ಷ ತಹಸೀಲ್ದಾರ್ ಅವರಿಗೆ ಒಂದು ಮನವಿಯನ್ನು ಕೊಡುವಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ನಮ್ಮ ಹಿರಿಯರು ಒಂದು ಅಗ್ರಪಂಕ್ತಿಯನ್ನು ಹಾಕೊಟ್ಟಿದ್ದಾರೆ.
ನಿಮಿಷ ಇದೆ, ಗಣೇಶ ಮಾಡೋರೇ ಇಲ್ಲ ನಿಮ್ ಜೊತೆಯಲ್ಲಿ.
ಹಾಗಾಗಿ ಇವತ್ತು ಯಾವ ವರ್ಷನೂ ಇಲ್ಲದೆ ಇರತಕ್ಕಂತ ಒಂದು ಸಂಪ್ರದಾಯ ಈ ವರ್ಷ ಮೂಲಭೂತವಾಗಿ ಮುಳಬಾಗಿಲು ತಾಲೂಕಿನಲ್ಲಿ ಕುಂಬಾರ ಜನಾಂಗ ಏನು ಕಳೆದ ಆರು ತಿಂಗಳಿಂದ ಗಣೇಶಗಳನ್ನ, ಮಣ್ಣಿನ ಗಣೇಶಗಳನ್ನ, ಸ್ನೇಹ ಪೂರ್ವ ಪರಿಸರ ಗಣೇಶಗಳನ್ನ ನಿರ್ಮಾಣ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಗಡಿ ಭಾಗದಲ್ಲಿ ನಡೀತಾ ಇದೆ. ನಮ್ಮ ಹಿರಿಯರು ಒಂದು ಅಗ್ರಪಂಕ್ತಿಯನ್ನು ಹಾಕೊಟ್ಟಿದ್ದಾರೆ. ಗಣೇಶನ ಹಬ್ಬ ಎಲ್ಲರನ್ನೂ ಸಂಘಟಿತ ಮಾಡಿ ಒಟ್ಟಾಗಿ ಸಂತೋಷದಿಂದ ಆಚರಣೆ ಮಾಡಬೇಕಾಗಿರ್ತಕ್ಕಂಥ ಹಬ್ಬ ಇವತ್ತು ಕೆಲವು ಏನು ವ್ಯಾಪಾರ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ಕೆಲವರು ನಮ್ಮ ಮೂಲ ಸಂಪ್ರದಾಯಕ್ಕೆ ಧಕ್ಕೆ ತರುವ ಹಾಗೆ ಮಣ್ಣಿನ ಗಣೇಶವನ್ನ ಬಿಟ್ಟು ಪಿ ಒ ಪಿ ಗಣೇಶವನ್ನು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಅಂತ ಮನಸ್ಥಿತಿ ಇರೋರಿಗೆ ನಾವು ಧಿಕ್ಕಾರವನ್ನು ಹೇಳ್ತಾ, ಜಲಚರಗಳಿಗೆ ಪರಿಸರಕ್ಕೆ ಹಾನಿ ಮಾಡುವಂತ ಪಿ ಒ ಪಿ ಗಣೇಶ ಯಾವುದೇ ಕಾರಣಕ್ಕೂ ಮುಳಬಾಗಿಲು ತಾಲೂಕಲ್ಲೇ ಆಗ್ಲಿ ಕರ್ನಾಟಕದಲ್ಲೇ ಆಗ್ಲಿ ಎಲ್ಲಿ ನಡಿಬಾರ್ದು, ಪರಿಸರಕ್ಕೆ ಹಾನಿ ಆಗ್ಬಾರ್ದು. ನಮ್ಮ ಹಿರಿಯರು ಹಾಕೊಟ್ಟಿರ್ತಕ್ಕಂಥ ಸಂಪ್ರದಾಯಬದ್ಧವಾಗಿ ಮಣ್ಣಿನ ಗಣೇಶವನ್ನೇ ನಿರ್ಮಾಣ ಮಾಡಬೇಕು, ಮತ್ತೆ ಅದರಲ್ಲೇ ಹಬ್ಬ ಆಚರಣೆ ಮಾಡಿ ಮತ್ತೆ ಅದನ್ನೇ ಇದ್ ಮಾಡ್ಬೇಕು. ಹಿರಿಯರೇನು ಸುಮ್ಮನೆ ಮಾಡಿಲ್ಲ. ಏನ್ ನಾವು ಗಣೇಶ ಮೂರ್ತಿಯನ್ನು ಮಾಡ್ತೀವಿ ಮಣ್ಣಿಂದ, ಮತ್ತೆ ಅದು ಭೂಮಿಗೆ ಹೋಗಿ ಮತ್ತೆ ಅದನ್ನ ಫಲವತ್ತಾಗಿ ಫಲವತ್ತಾಗಿ ನಮ್ಮ ಜಮೀನಿಗೆ ಬರುತ್ತೆ. ಹಾಗಾಗಿ ಆ ಸಂಪ್ರದಾಯಕ್ಕೆ ನಾಶ ಮಾಡುವಂತ ಕೆಲಸ ಇವತ್ತು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಮಾಡ್ತಾ ಇದ್ದಾವೆ. ಅಂತ ಅವ್ರ ವಿರುದ್ಧ ಕಾನೂನು ರೀತಿಯಲ್ಲಿ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ತಾಲೂಕಿನ ದಂಡಾಧಿಕಾರಿಗಳಿಗೆ ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಅತಿ ಶೀಘ್ರವಾಗಿ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಒಂದು ಸಲ ಪಿ ಒ ಪಿ ಗಣೇಶಗಳು ವಿತರಣೆ ಆಗ್ಬಿಟ್ರೆ ಅದು ಮತ್ತೆ ಖಂಡಿತವಾಗ್ಲೂ ಜಲಚರಗಳಿಗೆ ತೊಂದರೆ ಆಗುವಂತ ಕೆಲಸ ಆಗುತ್ತೆ. ಮತ್ತೆ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಮತ್ತೆ ಮತ್ತೆ ಮನವಿ ಮಾಡ್ಕೊಳ್ತಾ ಇದೀವಿ. ತಮ್ಮ ಗಮನಕ್ಕೆ ಬಂದಾಗ ತಹಸೀಲ್ದಾರ್ ಅವ್ರ ಗಮನಕ್ಕೆ ತನ್ನಿ, ನಮ್ಮ ಗಮನಕ್ಕೂ ತನ್ನಿ, ಅದು ನಿಷೇಧ ಮಾಡುವಂತ ಕೆಲಸ ಮಾಡೋಣ, ಪರಿಸರ ಉಳಿಸೋಣ, ಸ್ಥಳೀಯವಾಗಿ ಕಷ್ಟಪಟ್ಟು ಕೆಲಸ ಮಾಡುವಂತ ಕುಂಬಾರ ವೃತ್ತಿ ಮಾಡಿಕೊಂಡು ಗಣೇಶ ನಿರ್ಮಾಣ ಮಾಡುವವರಿಗೆ ಸಹಕಾರಿ ಆಗೋಣ ಅಂತ ಹೇಳ್ತಾ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮುಳಬಾಗಿಲು ನಾಗರಿಕರ ವೇದಿಕೆ ಹಾಗೂ ಕನ್ನಡಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಏನಂತ ಮನವಿ ಕೊಟ್ಟಿದ್ದೀವಿ ಅಂತಂದ್ರೆ, ಸ್ಥಳೀಯರಿಗೆ ಈಗಾಗಲೇ ನಮ್ಮ ದೇಶಾದ್ಯಂತ ನಿರುದ್ಯೋಗ ಸಮಸ್ಯೆ ಉದ್ಭವಿಸಿದೆ. ಈ ಒಂದು ಸಂದರ್ಭದಲ್ಲಿ ಸ್ಥಳೀಯ ಏನು ವಿಗ್ ವಿಗ್ರಹಗಳನ್ನ ಮಾಡುವಂತ ಕಾರ್ಮಿಕರಿಗೆ ಕೆಲಸ ಕೊಡು, ವರ್ಷ ಪೂರ್ತಿ ಕೆಲಸ ಕೊಟ್ಟು ಹುಣಸೆ ಹಣ್ಣಿನ ಬೀಜ ಹಾಗೂ ಮಣ್ಣಿನ ಗಣೇಶಗಳನ್ನ ಮಾಡಲು ಉತ್ತೇಜಿಸಿ ಉತ್ತೇಜಿಸಲು ರಾಜ್ಯ ಸರ್ಕಾರ ಕೊಟ್ಟಿರುವ ಆದೇಶವನ್ನ ಪಾಲನೆ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾವಿವತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಅದೇ ರೀತಿ ಅವರು ಕಾನೂನು ರೀತಿಯ ಏನು ಪಕ್ಕದ ರಾಜ್ಯಗಳಿಂದ ಏನು ಪಿ ಒ ಪಿ ಇಲ್ಲಿಂದ ಇಲ್ಲಿಗೆ ತರಿಸ್ಕೊಂತಾ ಇದ್ದಾರೆ ಪಿ ಒ ಪಿ ಗಣೇಶ ಮೂರ್ತಿಗಳನ್ನ, ಅದನ್ನು ನಿಷೇಧ ಮಾಡಲೇಬೇಕು. ಒಂದು ವೇಳೆ ಅದನ್ನ ಇಲ್ಲಿ ಆ, ಮಾರಾಟ ಮಾಡಿದ್ದೆ ಆದಲ್ಲಿ ಅದ್ರ ಅದಕ್ಕೆ ತಾಲೂಕು ಅಧಿಕಾರಿಗಳ ನೇರ ಹೊಣೆ ಅಂತ ಹೇಳ್ಬಿಟ್ಟು ಈ ದಿನ ಅವ್ರಿಗೆ ಹೇಳಿಕೆ ಹೇಳಿಕೆ ಮೂಲಕ ಅವ್ರಿಗೆ ಹೇಳ್ತಾ ಇದ್ದೀವಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಸ್ಥಳೀಯ ನಿರುದ್ಯೋಗ ನಿರುದ್ಯೋಗಿ ನಿರುದ್ಯೋಗಿಗಳಿಗೆ ವರ್ಷ ಪೂರ್ತಿ ಕೆಲಸ ಕೊಟ್ಟು ವಿಗ್ರಹಗಳು ಮಾಡಿರುವ ವಿಗ್ರಹಗಳನ್ನ ಬಿಟ್ಟು ಪಿ ಒ ಪಿ ಗಣೇಶಗಳನ್ನ ಇಲ್ಲಿ ಮಾರಾಟ ಮಾಡಲು ಯಾವುದೇ ರೀತಿಯ ಒಂದು ಒಂದು ಅವಕಾಶವನ್ನು ನೀಡಬಾರ್ದು ಅಂತೇಳಿ ಈ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ತಾಲೂಕು ಕನ್ನಡ ಪರ ಹೋರಾಟಗಾರರ ಪರವಾಗಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.